ಬಿಗ್ ಬಾಸ್ ಖ್ಯಾತಿಯ ಲಾಯರ್ ಜಗದೀಶ್ ಇದೀಗ ಆಟೋ ಚಾಲಕರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ತಮ್ಮ ಹೇಳಿಕೆಗಳಿಂದ ಸದಾ ವಿವಾದಕ್ಕೆ ಗುರಿಯಾಗುವ ಲಾಯರ್ ಜಗದೀಶ್ ಈ ಬಾರಿ ಆಟೋ ಚಾಲಕರ ಬಗ್ಗೆ ಹಗುರವಾಗಿ ಮಾತನಾಡಿದ್ದು, ಇದು ಆಟೋ ಚಾಲಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಬೆಂಗಳೂರಲ್ಲಿ ಆಟೋ ಮಾಫಿಯಾ ನಡೀತಾ ಇದ್ದು, ಈ ಮಾಫಿಯಾವನ್ನ ನಾನು ಮಟ್ಟ ಹಾಕ್ತೀನಿ. ಆಟೋ ಡ್ರೈವರ್ಗಳ ಮೇಲೆ ಸುಮಾರು ಸಾವಿರದ ಐದುನೂರು ಎಫ್ಐಆರ್ ಕೇಸು ದಾಖಲಾಗಿದೆ. ಎಷ್ಟು ಕೇಸು ದಾಖಲಾಗಿದ್ರೆ ಅಂದ್ರೆ ಆಟೋ ಡ್ರೈವರ್ಗಳ ಮಾಫಿಯಾ ಯಾವ ರೀತಿ ಇದೆ ಅಂತ ಲಾಯರ್ ಜಗದೀಶ್ ಪ್ರಶ್ನೆ ಮಾಡಿದ್ದಾರೆ. ಲಾಯರ್ ಹೇಳಿಕೆ ಇದೀಗ ವಿವಾದಕ್ಕೆ ಕಾರಣವಾಗಿದ್ದು, ಬೆಂಗಳೂರಿನ ಹಲವು ಕಡೆಯಲ್ಲಿ ಲಾಯರ್ ಜಗದೀಶ್ ವಿರುದ್ಧ ಆಟೋ ಚಾಲಕರ ಸಂಘಟನೆಗಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಾವು ದುಡಿದು ತಿಂತಾ ಇದ್ದೇವೆ, ಈ ರಾಜ್ಯಕ್ಕೆ ಆಟೋ ಚಾಲಕರ ಸಂಘಟನೆಗಳು ಹಲವು ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಅಲ್ಲದೆ ಜಗದೀಶ್ ಅರೆ ಹುಚ್ಚನಾಗಿದ್ದು, ಆತ ಲಾಯರ್ ಹುಚ್ಚ ಜಗದೀಶ್ ಎಂದು ಆಕ್ರೋಶ ಹೊರಹಾಕಿದ್ದಾರೆ. ಜಗದೀಶ್ ತಕ್ಷಣವೇ ಎಲ್ಲ ಆಟೋ ಡ್ರೈವರ್ಗಳ ಕ್ಷಮೆ ಕೇಳಬೇಕು ಅಂತ ಆಗ್ರಹಿಸಿದ್ರು.
ಏನ್ ಈ ಅರೆ ಹುಚ್ಚ ಇದ್ದಾನೆ, ಇವನೇನ್ ಕಮ್ಮಿ ಏನ್ ಮಾತಾಡಿಲ್ಲ. ಆಟೋ ಚಾಲಕರುಗಳ ಬಗ್ಗೆ ತುಂಬಾ ಹಗುರವಾಗಿ ಮಾತಾಡಿರುವಂತದ್ದು ತುಂಬಾ ಇದಾವೆ. ಈಗ ನಾನು ನಮ್ಮ ಸಂಘಟನೆಯ ಸದಸ್ಯರುಗಳಿಗೆ ಹೇಳ್ತೀನಿ, ಇವನು ಎಷ್ಟು ಆಟೋ ಡ್ರೈವರ್ಗಳ ಬಗ್ಗೆ ಹಗುರವಾಗಿ ಮಾತಾಡಿದಾನೆ ಅಷ್ಟು ವಿಡಿಯೋಗಳನ್ನ ಡೌನ್ಲೋಡ್ ಮಾಡಿ ಅಂತ. ಡೌನ್ಲೋಡ್ ಮಾಡಿ ಇವನು ಎಷ್ಟೆಷ್ಟು ಕೆಟ್ಟ ಕೆಟ್ಟ ಪದಗಳು ಮಾತಾಡಿದಾನೆ ಅದನ್ನೆಲ್ಲವನ್ನು ಕೂಡ ಕಟ್ ಅಂಡ್ ಪೇಸ್ಟ್ ಮಾಡಿಸಿ. ಯಾರು ಆಟೋ ಚಾಲಕ, ಯಾಕೆಂದ್ರೆ ಇವನಿಗೂ ಕೂಡ ಗೊತ್ತಿಲ್ಲ ಆಟೋ ಚಾಲಕನ ಹೆಸರು, ಯಾವ್ದೋ ಆಟೋ ಚಾಲಕ ಆಟೋ ಹಿಂದೆ ನಿಂತ್ಕೊಂಡು ಮಾಡಿರೋ ಅಂತ ಒಂದು ವಿಡಿಯೋನ ನೋಡ್ಕೊಂಡು ಇಂಥ ಚಾಲಕ ಅಂತ ಹೇಳಿದಾನೆ. ಏನೋ ಪೊಲೀಸರು ಹುಡುಕಾಟ ಮಾಡ್ತಾ ಇದಾರೆ ಅಂತ ಏನೋ ಸುದ್ದಿಲಿದೆ. ಒಂದ್ ವೇಳೆ ಏನಾದ್ರೂ ಪೊಲೀಸರು ಹುಡುಕಾಟ ಮಾಡಿ ಆಟೋ ಚಾಲಕ ಸಿಕ್ಕಿದ್ರು, ಆಟೋ ಚಾಲಕ ಏನಾದ್ರೂ ಅಪ್ಪಿತಪ್ಪಿ ಲೈವ್ ಅನ್ನ ನೋಡಿದ್ರೆ ಯೋಚನೆ ಮಾಡಕ್ ಹೋಗ್ಬೇಡಪ್ಪ. ಯಾಕೆಂದ್ರೆ ಇವನು ಏನ್ ಮಗುರವಾಗಿ ಏನು ಕಮ್ಮಿ ಏನ್ ಮಾತಾಡಿಲ್ಲ, ಇವನು ತುಂಬಾ ಒಲ್ ಒಲ್ಗರಾಗೆಲ್ಲ ಮಾತಾಡಿದಾನೆ ಪ್ರಾರಂಭದಲ್ಲಿ. ಹಂಗಂತ ಹೇಳಿ ಇವನು ಕಂಪ್ಲೇಂಟ್ ಕೊಟ್ಟಿದ್ದ ತಕ್ಷಣ ಇಲ್ಲಿ ಯಾರು ಏನು ಎದುರ್ಕೊಂಡು ನಡಗ್ಬಿಡಲ್ಲ. ಇಂಥ ಸೈಬರ್ ಕಂಪ್ಲೇಂಟ್ಗಳನ್ನ ನಾವು ಲೆಕ್ಕ ಇಲ್ಲದಷ್ಟು ಕೊಟ್ಟಿದೀವಿ. ಆ ಕಂಪ್ಲೇಂಟ್ಗಳ ಕತೆ ಎಲ್ಲ ಏನಾಗಿದಾವೆ ಅಂತ ನಮಗೆ ಗೊತ್ತಿದೆ. ನೋಡ್ತೀವಿ ಅಂದ್ರೆ ಬರ್ರಿ, ಫೈಲ್ ಮಾಡಿ ಇಟ್ಟಿದೀವಿ, ಏನೋ ಜಗ ಹುಚ್ಚ ಕೊಡ್ತೀವಿ ಬಾ. ಹ್ಮ್ ಏನೋ ಇವನು ಪ್ರಕರಣ ಮಾಡಿಸ್ಬಿಟ್ಟವನಂತೆ. ಎಷ್ಟು ಪ್ರಕರಣ? ಒಂಬೈನೂರು ಪ್ರಕರಣ ದಾಖಲಿಸಿಕೊಂಡು ಐನೂರು ಆಟೋ ಸೀಸ್ ಮಾಡಿದ್ರಂತೆ.